ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಂಜುಂಡ SR ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಕನಸಿನ ಬರೆ ಎಂದ್ರೇನು, ಇದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಆ ಒಂದು ವಿಚಾರವಾಗಿ ಕನಸಿನ ಬರೆ ಅಂದ್ರೇನು, ಕನಸು ಅಂದ್ರೇನು, ಕನಸಿನಲ್ಲಿ ಬೀಳ್ತಕ್ಕಂತಹ ಅಂಶಗಳಂದ್ರೆ ನಿಮಗೆ ಗೊತ್ತು, ಅದರಲ್ಲಿ ಬರೆ ಆಗ್ತಕ್ಕಂಥದ್ದು ಅಂದರೆ ನೋವು, ಸಮಸ್ಯೆ, ಹಾನಿ, ಈ ರೀತಿಯಾಗಿ ಸಮಸ್ಯೆ ಉಂಟಾಗ್ತಕ್ಕಂಥದ್ರ ಬಗ್ಗೆ ಏನು ಅರ್ಥ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಯಾವ್ಯಾವ ಅಂತಹ ಒಂದು ಸ್ವಪ್ನಗಳು ಅಥವಾ ಘಟನೆಗಳು ಮನುಷ್ಯನ ಜೀವನದಲ್ಲಿ ಘಟಿಸ್ತಾವೆ ಅಥವಾ ನಡೀತಾವೆ, ಅವು ಬರೇ ರೂಪವಾಗಿ, ಅಂದರೆ ನೀನು ಗಲಾಟೆ ಮಾಡಿದ್ರೆ, ತೊಂದರೆ ಮಾಡಿದ್ರೆ ಅಥವಾ ಕಿತಾಪತಿ ಮಾಡಿದ್ರೆ ಬರೆ ಹಾಕ್ಬಿಡ್ತೀನಿ ನೋಡು ಅಂತಾಳೆ ತಾಯಿ ಅಥವಾ ತಂದೆ ಅಂತಾರೆ. ಯಾರಾದರೂ ಹಂಗಂತ ಬೈತಾ ಇರ್ತಾರೆ. ಅಂದರೆ ಏನು, ಪೆಟ್ಟು ಬೀಳುತ್ತೆ ಅಂತ ಅರ್ಥ. ಸ್ವಪ್ನದಿಂದ ಉಂಟಾಗ್ತಕ್ಕಂತಹ ಬರೆ ಅಂದರೆ ಪೆಟ್ಟು ಯಾವ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥ ಈ ವಿಚಾರವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಡಿಯೋ ಇದಾಗಿದೆ. ವೀಕ್ಷಿಸಿ. ಈ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಪ್ರಥಮ ಹಂತದಲ್ಲಿ ತಾವು ಗಮನಿಸಿದಂತೆ ಈ ಒಂದು ಸ್ವಪ್ನದ ಬರೆ ಅಂದರೆ ಸ್ವಪ್ನದಲ್ಲಿ ಎಲ್ಲವೂ ಕೂಡ ತದ್ವಿರುದ್ಧ. ಯಾವುದು ನಿಮಗೆ ಬರೆಯನ್ನು ಉಂಟು ಮಾಡುತ್ತೆ, ನೋವನ್ನು ಉಂಟು ಮಾಡುತ್ತೆ, ಹಾನಿಯನ್ನು ಉಂಟು ಮಾಡುತ್ತೆ, ನಿಮ್ಮ ಆಯಸ್ಸನ್ನು ತಿನ್ನುತ್ತೆ, ನಿಮ್ಮ ವಯಸ್ಸನ್ನು ತಿನ್ನುತ್ತೆ, ನಿಮ್ಮ ಬುದ್ಧಿಯನ್ನು ತಿನ್ನುತ್ತೆ, ನಿಮ್ಮ ಆರೋಗ್ಯವನ್ನು ತಿನ್ನುತ್ತೆ, ನಿಮ್ಮ ಮನಸ್ಸನ್ನು ಹದಗೆಡಿಸುತ್ತೆ, ಹಾಗೆ ನಿಮ್ಮ ವಿಚಾರಧಾರೆಗಳನ್ನು ಹದಗೆಡಿಸುತ್ತೆ, ನಿಮ್ಮ ಮನೆ ವಾತಾವರಣ ಹದಗೆಡಿಸುತ್ತೆ, ಸಂಸಾರದ ಸ್ಥಿತಿಯನ್ನು ಹದಗೆಡಿಸುತ್ತೆ, ಪರಸ್ಪರ ಪ್ರೀತಿ ವಾತ್ಸಲ್ಯವನ್ನು ಹದಗೆಡಿಸುತ್ತೆ, ಹಣಕಾಸಿನ ಸ್ಥಿತಿಯನ್ನು ಹದಗೆಡಿಸುತ್ತೆ, ಭಕ್ತಿಯನ್ನು ಹದಗೆಡಿಸುತ್ತೆ, ಹಾಗೆ ಮನೆಯ ಕುಟುಂಬದಲ್ಲಿನ ಒಂದು ಸಕಾರಾತ್ಮಕ ವಾತಾವರಣವನ್ನು ಹದಗೆಡಿಸುತ್ತೆ. ಇನ್ನೂ ಹಲವು ರೀತಿಯಾದಂಥ ಸಮಾಜಕ್ಕೂ ಕೂಡ ಒಂದು ಕ್ರಾಂತಿ, ಭ್ರಾಂತಿ, ಹಾನಿ ಇತ್ಯಾದಿ ಎಲ್ಲವನ್ನು ಕೂಡ ಉಂಟು ಮಾಡುತ್ತೆ. ಒಂದು ಮನೆಯ ಕುಟುಂಬದ ಜೀವನದ ಪರಿಸರವನ್ನು ನಷ್ಟಗೊಳಿಸುತ್ತೆ. ಅಂತಹ ಒಂದು ಕನಸಿನ ಬರೆ ಬಗ್ಗೆ ನೋಡೋಣ. ಆ ರೀತಿಯಾದಂಥ ಯಾವ ಕನಸುಗಳು ಬಿದ್ದರೆ ಮನುಷ್ಯನಿಗೆ ಬರೆ ಆಗುತ್ತೆ, ಸಮಸ್ಯೆ ಆಗುತ್ತೆ ಅಂತ ಗಮನಿಸಿ. ಯಾವ ಮನುಷ್ಯರು ನಿಮಗೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಅಂತಹ ಸಂದರ್ಭದಲ್ಲಿ ಯಾವುದೋ ಜಾಗ ಇರ್ತಾವೆ, ಆ ಜಾಗಗಳು ನಿಮಗೆ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ನೀವು ನೋಡಿಲ್ಲ, ಕೇಳಿಲ್ಲ, ಅಥವಾ ಯಾವುದೋ ಒಂದು ಟಿವಿಗಳಲ್ಲೂ ನೋಡಿಲ್ಲ, ಅಥವಾ ಎಲ್ಲೂ ನೋಡಿಲ್ಲ, ಅಂತಹ ಜಾಗಗಳು ನಿಮಗೆ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ತಿಳ್ಕೊಳ್ಳಿ, ಅದು ಒಂದು ಬರೆ ಅಂತಾನೆ. ಆ ಜಾಗದಲ್ಲಿ ಯಾವುದೇ ಒಂದು ದೃಶ್ಯಾವಳಿಗಳು ಕಾಣಿಸ್ಕೊಂಡ್ರು, ಅದು ಮನುಷ್ಯ ಆಗಿರ್ಬೋದು, ಭೂತಪೇತಗಳಾಗಿರ್ಬೋದು, ಬೇರೆ ಎನರ್ಜಿ ಆಗಿರ್ಬೋದು, ಬೇರೆ ಅಂಶಗಳಾಗಿರ್ಬೋದು, ಹಾವುಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಚೇಳಾಗಿರ್ಬೋದು, ಬೇರೆ ಏನಾರು ಆಗಿರ್ಬೋದು, ನದಿ, ವನ ಇತ್ಯಾದಿ ಯಾವುದೇ ಆಗಿರ್ಬೋದು, ಇದೆಲ್ಲವೂ ಕೂಡ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ಸ್ವಪ್ನಗಳು. ಇದು ದಿಕ್ಕನ್ನು ತಪ್ಪಿಸುತ್ತೆ. ಈ ರೀತಿಯಾಗಿ ಸ್ವಪ್ನ ಬಿದ್ದುಬಿಡ್ತಲ್ಲ, ಈ ಸ್ವಪ್ನದಲ್ಲಿ ಏನಿದೆ ಹಾಗಾದರೆ, ಯಾಕೆ ಈ ಸ್ವಪ್ನ ಬಿತ್ತು ಅಂತ ಎಂತಹ ಒಬ್ಬ ಮನುಷ್ಯರಾದ್ರೂ ಕೂತ್ಕೊಂಡು 5 ನಿಮಿಷ ಯೋಚನೆ ಮಾಡ್ತಾರೆ. ಆ ವಿಷಯಕ್ಕೆ ತಕ್ಕನಾಗಿ ಏನಾದರೂ ಅದಕ್ಕೆ ಒಂದು ಜೋಡಣೆಯನ್ನು ಮಾಡಿಬಿಟ್ಟು ಅಂದರೆ ಏನಾರು ಆತ್ಮಗಳ ಹಾವಳಿ ಇತ್ತು, ಆ ರೀತಿ ಇದ್ದಾಗಲೇ ಇಂಥ ಘಟನೆಗಳಾಗೋದು. ನೆಗೆಟಿವ್ ಆತ್ಮಗಳು ಮ್ಯಾಕ್ಸಿಮಮ್ ಇದ್ದಾಗಲೇ ಬರೋದು. ಸಾತ್ವಿಕ ಸಕಾರಾತ್ಮಕ ಇದ್ದಾಗ ಇಂಥ ಕನಸುಗಳು ಬೀಳಲಿಕ್ಕೆ ಅವಕಾಶನೇ ಇಲ್ಲ, ಅಸಾಧ್ಯ. ಹಾನಿಕಾರಕ ಆತ್ಮಗಳಿದ್ದಂತಹ ಸಂದರ್ಭದಲ್ಲಿ ಈ ಕನಸಿನ ಬರೆ ಆಗ್ತಕ್ಕಂಥದ್ದು, ಕನಸಿನಿಂದ ನೋವು ಉಂಟಾಗ್ತಕ್ಕಂಥದ್ದು, ಕನಸಿನಿಂದ ಸಮಸ್ಯೆ ಆಗ್ತಕ್ಕಂಥದ್ದು ಆಗುತ್ತೆ. ಈ ರೀತಿಯಾದಂಥ ದೃಶ್ಯಾವಳಿಗಳು ಯಾವಾಗ ನಿಮಗೆ ಕಂಡು ಬರ್ತಾ ಮಾಡ್ತಾವೆ ಸ್ವಪ್ನದಲ್ಲಿ, ಅಂತಹ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡಲಿಕ್ಕೆ 1 ನಿಮಿಷ, 5 ನಿಮಿಷ, 10 ನಿಮಿಷ ಅಥವಾ ದಿನದಲ್ಲಿ ಪದೇ ಪದೇ ಅಂತ ನೆನಪುಗಳು ಬಂದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಆಯಸ್ಸು ನಷ್ಟ ಆಗುತ್ತೆ, ನಿಮ್ಮ ವಯಸ್ಸು ನಷ್ಟ ಆಗುತ್ತೆ, ವಿಚಾರವನ್ನು ಮಾಡಲಿಕ್ಕೆ ಸಮಯ ತಗೋತೀರ. ಆ ಸಮಯದಲ್ಲಿ ಬೇರೆ ಯಾವುದಾದ್ರು ಸಕಾರಾತ್ಮಕ ಕಾರ್ಯವನ್ನು ಮಾಡ್ಬೋದು. ಆ ಒಂದು ಸಮಯವನ್ನು ನಿಮ್ಮ ಕುಟುಂಬದವರಿಗೆ ಕೊಡ್ಬೋದು, ನಿಮ್ಮ ಪ್ರೀತಿ ಪಾತ್ರರಿಗೆ ಕೊಡ್ಬೋದು, ಭಕ್ತಿ ಆಚರಣೆಗೆ ಮಾಡಲಿಕ್ಕೆ ಕೊಡ್ಬೋದು, ಅಥವಾ ನಿಮ್ಮನ್ನು ನೀವು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಕೊಡ್ಬೋದು, ಬೇರೆ ಯಾವುದೋ ಕಾರ್ಯಾವಳಿಗಳನ್ನು ಮಾಡಲಿಕ್ಕೆ ಕೊಡ್ಬೋದು. ಅಂತಹ ಎಲ್ಲ ಸಮಯಗಳು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಪದೇ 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 ವಿಷಯಗಳು ಅವೇ ಬಂದು, ಅಂದರೆ ಸ್ವಪ್ನದಲ್ಲಿ ಬಂದಂಥ ವಿಷಯಗಳೇ ಬಂದು ಮನುಷ್ಯನ ನಡೀತಕ್ಕಂತಹ ವೇಗವನ್ನು ಕಡಿಮೆ ಮಾಡ್ತವೆ, ಮನುಷ್ಯನ ಮಾತನಾಡುವ ವೇಗವನ್ನು ಕಡಿಮೆ ಮಾಡುತ್ತೆ, ಮನುಷ್ಯನ ಕಾರ್ಯವನ್ನು ಮಾಡುವ ವೇಗವನ್ನು ಕಡಿಮೆ ಮಾಡುತ್ತೆ. ಹಾಗೆ ಮನುಷ್ಯ ಹೇಳ್ತಕ್ಕಂಥದ್ದು, ಕೂರ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಕ್ರಿಯಾಶೀಲವಾಗಿರ್ತಕ್ಕಂಥದ್ದು, ಇದೆಲ್ಲದಕ್ಕೂ ಕೂಡ ಒಂದು ಕ್ಷಣ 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 ಕ್ಷಣದಂತೆ ಒಂದೊಂದೇ ಸ್ವಲ್ಪ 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 ಹಂತದಲ್ಲಿ ಶಕ್ತಿಯನ್ನು ಡಿಕ್ರೀಸ್ ಮಾಡ್ಕೋತಾ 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 ಮನುಷ್ಯನಿಗೆ ಯಾವ ರೀತಿಯಾಗಿ ನಿರಂತರವಾದ ಚಿತ್ರ ವಿಚಿತ್ರ ಸ್ವಪ್ನಗಳು, ಅದರಲ್ಲಿ ಏನೇನು ವಿಚಿತ್ರ ಕೇಳ್ತೀರಾ, ನಷ್ಟ ಆಗೋದು ಕೇಳ್ತೀರಾ, ಹಾನಿಯಾಗೋದು ಕೇಳ್ತೀರಾ, ಅಥವಾ ಏನೋ ಸುಳ್ಳು ಸುಳ್ಳು ಆ ಸ್ವಪ್ನಗಳು ಬೀಳೋದು ಕೇಳ್ತೀರಾ. ಇಂತಹ ಎಲ್ಲ ಸ್ವಪ್ನಗಳಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಜೀವ ಸಮಯವನ್ನು ಕಳೆಯುವಾಗ ಯಾರೇ ಎದುರಿಗೆ ಯಾರು ತೊಂದರೆ ಕೊಡೋರಿದ್ದರೆ ಅವ್ರು ಅವಶ್ಯವಾಗಿ ನಿಮಗೆ ತೊಂದರೆ ಮಾಡಲಿಕ್ಕೆ ಅವಕಾಶ ಸಿಕ್ಬಿಡುತ್ತೆ, ಸಮಯ ಸಿಕ್ಬಿಡುತ್ತೆ. ನಿಮ್ಗೆ ಯಾರಾದರೂ ಪೈಪೋಟಿ ಕೊಡ್ತಕ್ಕಂಥವ್ರು ಇದ್ದರೆ ಬಿಸ್ನೆಸ್ಸಲ್ಲಿ ಅವ್ರ ಪೈಪೋಟಿಯಲ್ಲಿ ಅವ್ರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ನಿಮ್ಮನ್ನು ಹಿನ್ನಡೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಯಾವುದೋ ಒಂದು ಕಲೆ ಚಟುವಟಿಕೆ, ವೃತ್ತಿ ಇತ್ಯಾದಿ ಯಾವುದೋ ಒಂದು ವ್ಯಾಪಾರ, ಉದ್ಯಮ ಇತ್ಯಾದಿ ವಿಭಾಗದಲ್ಲಿದ್ರಿ, ಇನ್ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಇನ್ನೋವೇಷನ್ನು ಇತ್ಯಾದಿ ಯಾವುದೋ ಒಂದು ಕಾರ್ಯಗಳಲ್ಲಿದ್ರಿ, ಅಂತಹ ಸಂದರ್ಭದಲ್ಲಿ ಸಮಯ ಎಂಬತಕ್ಕಂಥದ್ದನ್ನು ನಿಮ್ಮ ಸಮಯ ಹಾಳಾದಾಗ ಎದುರಿಗಿರ್ತಕ್ಕಂಥ ಪಕ್ಷದಲ್ಲಿ ಪ್ರಗತಿಯಾಗಲಿಕ್ಕೆ ಸಮಯ ಕೊಟ್ಟಂತೆ.
ಆ ಎದುರು ಪಕ್ಷ ನಿಮ್ಮನ್ನು ಹಾಳು ಮಾಡದಂತೆ, ಅದು ಆತ್ಮಗಳಾಗಿರ್ಬೋದು, ತಾಂತ್ರಿಕ ಆತ್ಮಗಳಾಗಿರ್ಬೋದು. ಈ ರೀತಿಯಾಗಿ ದಿನದಿಂದ ದಿನಕ್ಕೆ ಒಂದೊಂದು ಸೆಕೆಂಡನ್ನು, ಹಾಗೆ ದಿನದಲ್ಲಿ ಒಂದು ದಿನಕ್ಕೆ ಎಷ್ಟು ನಿಮಿಷ ನಷ್ಟ ಆಯಿತು ಆ ರೀತಿಯಾಗಿ ಜೋಡಣೆ, ನಂತರದಲ್ಲಿ ನಿಮಿಷಗಳು ಹೋಗಿ ಎಷ್ಟೆಷ್ಟು ನಿಮಿಷ ಅದು ಆ ಜೋಡಣೆ, ನಂತರದಲ್ಲಿ ಒಂದು ದಿನಕ್ಕೆ 1 ಗಂಟೆ ನಷ್ಟ ಆದರೆ ಅದೇ ಎರಡನೇ ದಿನಕ್ಕೆ ಎಷ್ಟು ಗಂಟೆ, ಮೂರನೇ ದಿನಕ್ಕೆ ಎಷ್ಟು ಗಂಟೆ, ಹಾಗೆ ವಾರದಲ್ಲಿ ಎಷ್ಟು ಗಂಟೆ ನಷ್ಟ ಆಯಿತು. ಆ ನಷ್ಟದಲ್ಲಿ ಸಮಯ ನಷ್ಟ ಆಗಿರ್ತಕ್ಕಂಥದ್ರಲ್ಲಿ ನಿಮ್ಮ ಆಯಸ್ಸು ಎಷ್ಟು ಹೋಯಿತು, ವಯಸ್ಸು ಎಷ್ಟು ಹೋಯಿತು, ನಿಮ್ಮ ಸೌಖ್ಯ ಎಷ್ಟು ಹೋಯಿತು, ನಗು ಎಷ್ಟು ಹೋಯಿತು, ನಿಮ್ಮ ಸಂತೋಷ ಎಷ್ಟು ಹೋಯಿತು, ನಿಮ್ಮ ಉಲ್ಲಾಸ ಎಷ್ಟು ಹೋಯಿತು, ನಿಮ್ಮ ಪ್ರವಾಸ ಎಷ್ಟು ಹೋಯಿತು, ನಿಮ್ಮ ಆನಂದಪೂರ್ಣಕವಾದಂಥ ಜೀವನದ ವ್ಯವಸ್ಥೆಯಲ್ಲಿ ಎಷ್ಟು ಗಂಟೆಗಳು ನಷ್ಟವಾದವು. ಇದೆಲ್ಲ ಬರೆ, ಇದೆಲ್ಲ ಸ್ವಪ್ನದಿಂದ ಉಂಟಾಗ್ತಕ್ಕಂಥದ್ದು. ವಿಶೇಷವಾಗಿ ತಾಂತ್ರಿಕ ಕಾರ್ಯಾದಿಗಳಾದಾಗ ದುಸ್ವಪ್ನಗಳು ಅಂತ ನಾವು ಕರಿತೇವೆ. ಈ ದುಸ್ವಪ್ನಗಳನ್ನು ಬೀಳಿಸೋದು ಮನುಷ್ಯನನ್ನು ಆಲೋಚನೆ ಮಾಡಿಸೋದು, ಅಥವಾ ಎದುರಿಗಿರ್ತಕ್ಕಂಥ ಮನುಷ್ಯ ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಆ ಸ್ವಪ್ನಗಳನ್ನು ಬೀಳಿಸ್ಬಿಡೋದು, ಸಂದೇಹವನ್ನು ಉಂಟು ಮಾಡೋದು, ಆ ಮನಸ್ತಾಪವನ್ನು ಉಂಟು ಮಾಡೋದು, ಅಥವಾ ಮನುಷ್ಯರಲ್ಲಿ ಹೊಟ್ಟೆ ಕಿಚ್ಚು ಇದನ್ನು ಪ್ರಾರಂಭ ಪೈಪೋಟಿಯನ್ನು ಮಾಡಿಸೋದು. ಈ ಸ್ವಪ್ನಗಳನ್ನು ಬೀಳಿಸ್ತಕ್ಕಂಥದ್ದು, ವಿಷವನ್ನು ಬಿತ್ತೋದು ಸಂಬಂಧಗಳಲ್ಲಿ. ನಾನು ಮೊದಲು ನಿಮ್ಗೆ ಯಾವುದೋ ಗೊತ್ತಿರೋದಿಲ್ಲ ಅಂದೆ, ಅದು ಒಂದು ವಿಭಾಗ, ಇದು ಒಂದು ವಿಭಾಗ. ನೀವು ನೆನೆಸಿರೋದಿಲ್ಲ, ನೀವು ಗುರುತು ಹಿಡಿಯೋದಿಲ್ಲ, ಪರಿಚಯನೂ ಇರೋದಿಲ್ಲ, ಆ ರೀತಿಯಾಗಲ್ಲ ಪರಿಚಯ ಇರ್ತಕ್ಕಂಥದ್ದು ಇರುತ್ತೆ. ಮನೆಯವರು ಆಗ್ತಾರೆ, ಒಂದು ಪರ್ಸ್ನಲಿ ಯಾವುದೇ ಒಂದು ವ್ಯವಹಾರ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ನೀವು ಹಣ ವಿನಿಯೋಗಿಸಿದರೆ, ಸಾಮಾಜಿಕವಾಗಿ ವಿನಿಯೋಗಿಸಿದ್ರು ಯಾರು ಒಟ್ಟಾರೆ ನಿಮಗೆ ಪರಿಚಯ ಇರುತ್ತೆ. ಅಂತಹ ಜನಗಳಲ್ಲಿ ನಿಮ್ಮ ಮನಸ್ಸಲ್ಲೂ ಕೂಡ ಯಾವುದೇ ಹಾನಿಕಾರಕ ಇಲ್ಲ, ಅವರ ಮನಸ್ಸಲ್ಲೂ ಕೂಡ ಎದುರು ಪಕ್ಷದಲ್ಲೂ ಹಾನಿಕಾರಕ ಇಲ್ಲ. ಆದರೆ ಅಂಥವರ ಪ್ರತಿ ನಿಮಗೆ, ನಿಮ್ಮ ಪ್ರತಿ ಅವರಿಗೆ ದ್ವೇಷವನ್ನು ಉಂಟು ಮಾಡ್ತಕ್ಕಂಥ ಸ್ವಪ್ನವನ್ನು ಮಾಡ್ತಾವೆ. ಇದಕ್ಕೆ ಸ್ವಪ್ನದಲ್ಲಿನ ಒಂದು ಶತ್ರುತ್ವ ಸಂಯೋಜನೆಯ ವಿಭಾಗ ಅಂತ ಕರೀಲಾಗುತ್ತೆ ಇದನ್ನು. ಸ್ವಪ್ನಶಾಸ್ತ್ರದಲ್ಲಿ ಶತ್ರುಗಳ ದಮನಕ್ಕೆ ಮಾಡುವ ಸಂಚು ಇದು. ಇದನ್ನು ಆತ್ಮಗಳು ಬಳಸ್ತಾವೆ. ಯಾವಾಗ ಈ ರೀತಿಯಾದಂಥ ಕ್ರಿಯೇಟ್ ಮಾಡ್ತಾರೆ, ಗಂಡ ಹೆಂಡತಿನಲ್ಲಿ ಸಂದೇಹ ಪಡೋಂಗೆ, ಹೆಂಡತಿ ಗಂಡನ ಸಂದೇಹ ಪಡೋಂಗೆ, ಅಪ್ಪ ಮಕ್ಕಳು ಮಕ್ಕಳನ್ನ ಸಂದೇಹ ಪಡೋಂಗೆ, ಮಕ್ಕಳು ತಂದೆ ತಾಯಿನ ಸಂದೇಹ ಪಡೋಂಗೆ, ಅಕ್ಕಪಕ್ಕದವ್ರ ಬಗ್ಗೆ ಸಂದೇಹ ಪಡೋಂಗೆ, ಪರಿಚಯಸ್ಥರ ಬಗ್ಗೆ ಸಂದೇಹ ಪಡೋಂಗೆ, ಇವೆಲ್ಲ ಕನಸುಗಳೆಲ್ಲ ಏನು ಬೀಳ್ತಾವೆ, ಆ ಕನಸುಗಳೆಲ್ಲವೂ ಕೂಡ ಬರೇನೆ, ಅದರಲ್ಲಿ ಅರ್ಥನೇ ಇರೋದಿಲ್ಲ. ಇದೆಲ್ಲ ಕ್ರಿಯೇಟೆಡ್ ಬೈ ನೆಗೆಟಿವ್ ಎನರ್ಜಿ. ಯಾವ ಕಾರಣಕ್ಕೋಸ್ಕರ? ಅವುಗಳ ಕೆಲಸಕ್ಕೋಸ್ಕರ.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಮನುಷ್ಯ ಮನುಷ್ಯ ಎಲ್ಲ ಒಟ್ಟಾಗಿದ್ದರೆ ಬದುಕ್ಬಿಡ್ತಾರಲ್ವ. ಅದಕ್ಕೆ ಯಾರೇ ಆಗಿರಲಿ, ಸಂಬಂಧಿಕರಾಗಿರಲಿ, ರಕ್ತ ಸಂಬಂಧಿಗಳು, ಪರಿಚಯಸ್ಥರು, ಸಾಮಾಜಿಕ ವರ್ಗದವರು ಯಾರಾದ್ರೂ ಕೂಡ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತವೆ. ಅದಕ್ಕೆ ಇದರಲ್ಲಿ ಸ್ವಪ್ನಶಾಸ್ತ್ರದಲ್ಲಿ ಬರೆ ಅಂತ ಕರೆಯಲಾಗುತ್ತೆ. ಈ ಒಂದು ಸ್ವಪ್ನದ ಮೂಲಕ ಏನು ಹಾಳಾಗೋದಿಲ್ಲ, ಏನು ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದೇ ಇಲ್ಲ. ಇಂತಹ ಒಂದು ಗಂಭೀರವಾದಂತಹ ಸಂಗತಿಯನ್ನು ಮನುಷ್ಯ ಉಪೇಕ್ಷೆ ಮಾಡ್ತಾನೆ, ಮನುಷ್ಯ ನಿರ್ಲಕ್ಷ್ಯವನ್ನು ತೋರ್ತಾನೆ, ಇದ್ರ ಬಗ್ಗೆ ಉದಾಸೀನವನ್ನು ತೋರ್ತಾನೆ. ಮನುಷ್ಯ ಇದಕ್ಕೆ ಯಾವ ಬೆಲೆನೂ ಕೊಡೋದಿಲ್ಲ. ಮನುಷ್ಯನಿಗೆ ಈ ಸ್ವಪ್ನ ಅಂತಂದರೆ ಯಾವ ಲೆಕ್ಕಕ್ಕೂ ಇಲ್ಲ. ಆದರೆ ಇದೇ ಮನುಷ್ಯನನ್ನು ಅಡಿಪಾಯದಿಂದಲೂ ಕೂಡ ಬುಡಮೇಲು ಮಾಡಿಬಿಡುತ್ತೆ. ಎಂತೆಂಥ ಸ್ವಪ್ನಗಳು ಎಷ್ಟೆಷ್ಟು ಮನೆಗಳನ್ನು ಹಾಳು ಮಾಡಿದ್ದಾವೆ, ಎಷ್ಟೆಷ್ಟು ಜನರ ಜೀವನ ಹಾಳು ಮಾಡಿದ್ದಾವೆ, ಎಷ್ಟೆಷ್ಟು ಜನರ ಜೀವ ತೆಗೆದಿದ್ದಾವೆ ಹೇಳಲಿಕ್ಕೆ ಬರೋದಿಲ್ಲ. ಇದು ಮ್ಯಾಕ್ಸಿಮಮ್ ಜೀವ ತೆಗೆಯೋವರೆಗೂ ಕೂಡ ದ್ವೇಷವನ್ನು ಬೆಳೆಸಿ, ಮನಸ್ತಾಪವನ್ನು ಬೆಳೆಸಿ, ಸುಳ್ಳು ಸುಳ್ಳು ಪ್ರೀತಿ ಪ್ರೇಮವನ್ನು ಬೆಳೆಸಿ, ಜಗಳ ಮಾಡಿಸಿ, ವ್ಯಾಪಾರದಲ್ಲಿ ಪೈಪೋಟಿ ಎಂಬುದನ್ನು ಮಾಡಿಸಿ, ಜಮೀನು ಮನೆಗಳಲ್ಲಿ ಪೈಪೋಟಿ, ಹಣ ಅನುಕೂಲದಲ್ಲಿ ಪೈಪೋಟಿಯನ್ನು ಮಾಡಿಸಿ, ವೃತ್ತಿ ಹಿರಿಮೆ ಗಿರಿಮೆಯಲ್ಲಿ ಪೈಪೋಟಿಯನ್ನು ಮಾಡಿಸಿ, ಪ್ರತಿಯೊಂದು ಕೂಡ ಸುಳ್ಳೆ. ಎಲ್ಲ ಸ್ವಪ್ನದಲ್ಲಿ ರಚನೆ ಆಗೋದು. ಸ್ವಪ್ನದಲ್ಲಿ ರಚನೆ ಆಗಿದ್ದು ಅದಕ್ಕೆ ಬಣ್ಣ ಕಟ್ಟೋದು ಮನುಷ್ಯ ಎಚ್ಚರಾಗಿದ್ದಾಗ. ಅಂದರೆ ಅದಕ್ಕೆ ಪೂರಕವಾದಂತಹ ವಿಷಯಗಳನ್ನು ಕೊಡೋದು, ಆಲೋಚನೆಯನ್ನು ಕೊಡೋದು, ಅದೇ ರೀತಿಯಾಗಿ ನಡೆಸುವಂತೆ ಮಾಡೋದು. ಯಾವ ರೀತಿ ಒಬ್ಬ ಮನುಷ್ಯನಿಗೆ ಯಾವ ಮನುಷ್ಯನಿಗೆ ಸ್ವಪ್ನ ಬೀಳುತ್ತೆ ಆ ಮನುಷ್ಯ ಮಾತ್ರ ಆ ರೀತಿ ನಡೆಯೋದಿಲ್ಲ. ಎದುರಿಗಿರ್ತಕ್ಕಂಥವ್ರು ಯಾರ ವಿರುದ್ಧ ದ್ವೇಷವನ್ನು ಹುಟ್ಟು ಹಾಕಲಾಗಿರುತ್ತೆ, ಪೈಪೋಟಿಯನ್ನು ಹುಟ್ಟು ಹಾಕಲಾಗಿರುತ್ತೆ, ಅಥವಾ ಏನಾದ್ರು ಸುಳ್ಳು ಸುಳ್ಳು ಪ್ರೀತಿಯನ್ನು ಹುಟ್ಟು ಹಾಕಿರುತ್ತೆ. ಈ ಎರಡೂ ಪಕ್ಷದವೂ ಕೂಡ ಅದೇ ರೀತಿಯಾಗಿ ನಡ್ಕೋತಾ, ದ್ವೇಷದಲ್ಲೂ ನಡ್ಕೋತಾವೆ, ಪ್ರೀತಿಯಲ್ಲೂ ನಡ್ಕೋತಾವೆ. ಆದ್ದರಿಂದ ಇದರಿಂದ ಪರಿಣಾಮ ಎಂದೂ ಒಳ್ಳೆಯದಾಗೋದಿಲ್ಲ, ಎಂದೂ ಕೂಡ ನಷ್ಟವೇ ಆಗೋದು. ಈ ರೀತಿಯಾದಂಥ ನಷ್ಟದ ಪರಿಣಾಮ ಯಾವಾಗ ನಿರ್ಮಾಣ ಆಗುತ್ತೆ? ಇದು ಕನಸಿನ ಬರೆ. ಯಾವ ಕನಸು ಬೀಳುತ್ತೆ ಅದರ ನಂತರದಲ್ಲಿ ಅದಕ್ಕೆ ವಿಷಯದ ಲೇಪನವನ್ನು ಏನು ಹಚ್ಚುತ್ತಾವೆ, ಸುಳ್ಳು ಸುಳ್ಳು ವಿಷಯಗಳನ್ನು ಕೊಡೋದು. ಈಗ ನೋಡಿ ಜಗತ್ತಿನಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲೂ ಬೇಡ ನಮ್ಮ ರಾಜ್ಯದಲ್ಲೇ ನೋಡಿ. ಆ ಜನಗಳಿಗೆ ಸುಳ್ಳು ಸುಳ್ಳು ಪ್ರೀತಿಗಳು, ಸುಳ್ಳು ಸುಳ್ಳು ವ್ಯಾಪಾರ, ಸುಳ್ಳು ಸುಳ್ಳು ದ್ವೇಷಗಳು ಉತ್ಪನ್ನವಾಗಿ ಎಷ್ಟೆಷ್ಟು ಗಲಾಟೆ ಆಗಿಲ್ಲ, ಎಷ್ಟೆಷ್ಟು ಸ್ಟೇಷನ್ ಆಗಿಲ್ಲ, ಎಷ್ಟೆಷ್ಟು ಕೋರ್ಟ್ ಆಗಿಲ್ಲ, ಎಷ್ಟೆಷ್ಟು ಪಂಚಾಯಿತಿ ಆಗಿಲ್ಲ, ಎಷ್ಟೆಷ್ಟು ಮನಸ್ತಾಪ ಆಗಿಲ್ಲ, ಎಷ್ಟೆಷ್ಟು ಮನೆ ಒಡೆದೋಗಿಲ್ಲ, ಎಷ್ಟೆಷ್ಟು ಸಂಸಾರ ಒಡೆದೋಗಿಲ್ಲ, ಎಷ್ಟೆಷ್ಟು ಜೀವನ ಹಾಳಾಗಿಲ್ಲ, ವ್ಯಾಪಾರ ಹಾಳಾಗಿಲ್ಲ, ವೃತ್ತಿ ಹಾಳಾಗಿಲ್ಲ. ಉದಾಹರಣೆ ತೋಳಿ, ಯಾವುದು ಉತ್ಪನ್ನ ಆಯಿತು ಕನಸಿನ ಮೂಲಕ, ವಿಚಾರಗಳ ಮೂಲಕ, ಮತಭೇದ, ಮನಸ್ತಾಪ ಅಂತ ನಾವೇನು ಕರಿತೇವೆ, ಅದರ ನಂತರದಲ್ಲಿ ಪರಿಣಾಮ ಹಾನಿಕಾರಕವಾಗಿಯೇ ಲಭ್ಯ ಆಗೋದು. ಪ್ರೀತಿ ಆದರೂ, ವ್ಯಾಪಾರವಾದರೂ, ಜೀವನವಾದರೂ ಸಾಮರಸ್ಯ ಬರಬೇಕಲ್ವಾ ಸತ್ಯ ಆದರೆ. ಆದರೆ ಈ ಸ್ವಪ್ನದ ಬರೆ, ಈ ಸ್ವಪ್ನದ ಬರೆ ಅಂದರೆ ಹಾನಿಯೇ ಆಗ್ತಕ್ಕಂಥದ್ದು. ಈ ಸ್ವಪ್ನದ ಮೂಲಕ ಮನುಷ್ಯನ ಮುಳುಗಡೆ ಆಗತ್ತೆ, ಮನುಷ್ಯರ ಮುಳುಗಡೆ ಆಗತ್ತೆ. ಈ ರೀತಿಯಾಗಿ ತಪ್ಪು ವಿಚಾರಗಳನ್ನು ಕೊಡುವುದು, ತಪ್ಪು ಅಂಶಗಳನ್ನು ಮನುಷ್ಯನಲ್ಲಿ ಸೇರ್ಪಡೆಗೊಳಿಸೋದು. ಮನುಷ್ಯನಿಗೆ ಸ್ವಪ್ನದ ಬಗ್ಗೆ ಗೊತ್ತಿರೋದಿಲ್ಲ, ಜೀವನದ ಬಗ್ಗೆ ಗೊತ್ತಿರಲ್ಲ, ಆತ್ಮಗಳ ಆಚರಣೆ ಬಗ್ಗೆ ಗೊತ್ತಿರೋದಿಲ್ಲ, ಸ್ವಪ್ನಶಾಸ್ತ್ರದ ಬಗ್ಗೆ ಗೊತ್ತಿರಲ್ಲ, ಅಧ್ಯಯನ ಮಾಡಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಮನುಷ್ಯ ಏನು ಮಾಡ್ಲಿಕ್ಕೆ ಸಾಧ್ಯ? ಆಲೋಚನೆ ಮಾಡೋಕ್ಕಾದ್ರೂ ಸಮಯ ಹೋಗುತ್ತೆ, ಆಯಸ್ಸು ಹೋಗುತ್ತೆ, ವಯಸ್ಸು ಹೋಗುತ್ತೆ, ಕೆಲಸ ಹೋಗ್ತಾವೆ. ಮುಖ್ಯವಾಗಿ ಆರೋಗ್ಯ ಹಾಳಾಗೋದು, ಮಾನಸಿಕವಾಗಿ ಸಮಸ್ಯೆ ಉಂಟಾಗೋದು, ಇನ್ನಿತ್ಯಾದಿ ಹಾನಿಗಳು ಸಂಭವಿಸ್ತವೆ. ಅದನ್ನು ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದ್ದೇನೆ. ಈ ರೀತಿಯಾಗಿ ಸ್ವಪ್ನದಿಂದ ಏನನ್ನ ರಚನೆ ಮಾಡಲಿಕ್ಕಾಗೋದಿಲ್ಲ. ಗಮನಿಸಿ, ಯಾವ ಅಂಶಗಳು ಮನುಷ್ಯನನ್ನು ವಿಪರೀತವಾದಂಥ ದಿಕ್ಕಿಗೆ ಕರೆದುಕೊಂಡು ಹೋಗ್ತಾವೆ, ಅಂತಹ ಎಲ್ಲ ದಿಕ್ಕುಗಳಲ್ಲಿ ಕೂಡ ಈ ಕನಸಿನ ಮೂಲಕ ಉಂಟಾಗ್ತಕ್ಕಂಥದ್ದು ನಷ್ಟವೇ. ಅದಕ್ಕೆ ಬರೇ ಅಂತ ಕರೆಯಲಾಗುತ್ತೆ. ಇದರಲ್ಲಿ ತಂತ್ರಶಾಸ್ತ್ರದಲ್ಲಿ ಅಂದರೆ ತಂತ್ರ ಈ ವಾಮಾಚಾರ ವಿಭಾಗದಲ್ಲಿ ಈ ಒಂದು ಸ್ವಪ್ನದ ಬಗ್ಗೆ ವಿಶೇಷವಾದಂಥ ಮಹತ್ವವನ್ನು ಕೊಡ್ತಾವೆ. ಯಾಕೆಂದರೆ ಮನುಷ್ಯನನ್ನು ಬುದ್ಧಿಯ ವಿಚಾರದಿಂದಾನೇ ತಿದ್ದಲಿಕ್ಕೆ ಸಾಧ್ಯ, ಶಕ್ತಿಲಿ ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ, ಶಕ್ತಿನಲ್ಲಿ ಆ ಮನುಷ್ಯನನ್ನು ಕುಗ್ಗಿಸ್ಲಿಕ್ಕಾಗೋದಿಲ್ಲ. ಯಾವಾಗ ಕುಗ್ಗಿಸ್ಲಿಕ್ಕಾಗೋದಿಲ್ಲ, ಬಗ್ಗಿಸ್ಲಿಕ್ಕಾಗೋದಿಲ್ಲ ಅಂಥ ಸಂದರ್ಭದಲ್ಲಿ ವಿಷಯ ಮನುಷ್ಯನನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು. ಹಾಗಾಗಿ ವಿಷಯಗಳಲ್ಲಿ ವಿಷವನ್ನು ಬಿತ್ತುತ್ತಾವೆ, ಅದು ಸ್ವಪ್ನದ ಮುಖೇನ. ಜೀವ ಯಾವಾಗ ಸಂಪೂರ್ಣ ಜಾಗೃತಿ ಇರಲ್ಲ, ವಿಶ್ರಾಂತಿಯ ಸ್ಥಿತಿಯಲ್ಲಿರುತ್ತೆ, ಅದು ನಿದ್ರಾ ಸ್ಥಿತಿ. ಅಂಥ ಸ್ಥಿತಿಯಲ್ಲಿ ವಿಷ ಬೀಜವನ್ನು ಬಿತ್ತುತ್ತಾರೆ. ಇದರಿಂದ ಎಷ್ಟೆಷ್ಟು ಹಾನಿಕಾರಕ ಘಟನೆ ನಡೀತಾವೆ, ಅದೆಲ್ಲ ಕೂಡ ನಡೀತಾವೆ ಜನರ ಜೊತೆ. ಇದಕ್ಕೆ ಸ್ವಪ್ನದ ಬರೆ, ಹೊಡೆತ, ನೋವು, ಹಾನಿ, ಧ್ವಂಸತೆ ಅಂತ ಕರೀತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಜಾಗೃತರಾಗಿರಿ. ಇಂಥ ವಿಷಯಗಳಿಗೆ ಹೆಚ್ಚು ಆಲೋಚನೆಯನ್ನು ಕೊಡದಿರಿ. ಭಗವಂತನನ್ನು ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಕ್ತಿ ಜಪತಪಗಳನ್ನು ಮಾಡಿ, ಭಗವಂತನನ್ನು ನಂಬಿದರೆ ಯಾವುದೇ ರೀತಿಯಾದಂಥ ಇಂಥ ಕತ್ತಲೆಗಳು ಹೆಚ್ಚು ದಿನ ನಡೆಯೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದೆ ಅಂತ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ಥರ ಸ್ವಪ್ನಗಳೇನಾದರೂ ಬೀಳ್ತಾ ಇದ್ದರೆ ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಂಥ ದುಷ್ಟ ಸ್ವಪ್ನಗಳು ಬೀಳದಂತೆ ನಮ್ಮನ್ನು ರಕ್ಷಿಸಿ, ನಮ್ಗೆ ಒಳಿತು ಮಾಡಿ ಅಂತ ಕೇಳಿಕೊಂಡು ನೀವು ನಿದ್ದೆ ಮಾಡುವ ಮುಂಚೆ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ಉತ್ತಮ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮಸಮಸ್ಯೆ ನಿವಾರಣೆಗೆ ಇರೋದು. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.